ಒಂದು ಕಡೆ ಕದನ ವಿರಾಮ ಒಪ್ಪಂದವನ್ನು ಉಲ್ಲಂಘಿಸಿ ಗಾಜಾದ ಮೇಲೆ ಇಸ್ರೇಲ್ ದಾಳಿ ನಡೆಸುತ್ತಲೇ ಇರುವಾಗ, ಇನ್ನೊಂದು ಕಡೆ ಗಾಜಾದ ಜನರಿಗೆ ಆಹಾರವನ್ನ ಕಳಿಸಿಕೊಡುವ ಮಾನವೀಯ ಕ್ರಮಗಳು ನಡೆಯುತ್ತಲೇ ಇವೆ. Saudi Arabia, Qatar, Kuwait, UAE ಮುಂತಾದ ರಾಷ್ಟ್ರಗಳು ಯಾವ ಅದ್ದೂರಿ ಪ್ರಚಾರವೂ ಇಲ್ಲದೆ ತಮ್ಮ ಪಾಡಿಗೆ ತಾವು ಗಾಜಾದ ಜನರಿಗೆ ನೆರವಾಗ್ತಲೇ ಇವೆ. ಇಂಥದ್ದೊಂದು ಮಾಹಿತಿ ಇದೀಗ ಯುಎಇಯಿಂದ ಬಂದಿದೆ. 1 ಕೋಟಿ ಆಹಾರ ಪೊಟ್ಟಣಗಳೊಂದಿಗೆ ಯುಎಇ ಹಡಗು ಇದೀಗ ಗಾಜಕ್ಕೆ ಹೊರಟಿದೆ. ಯುಎಇ ಉಪಾಧ್ಯಕ್ಷ, ಪ್ರಧಾನಿ ಮತ್ತು ದುಬೈ ಆಡಳಿತಗಾರರು ಆಗಿರುವ Sheikh Mohammed bin Rashid Al Maktoum ಅವರ ಹೆಸರಿನಲ್ಲಿ ಈ ಹಡಗು ಗುರುತಿಸಿಕೊಂಡಿದೆ. ಕಳೆದ ವಾರ ಅಬುಧಾಬಿಯಿಂದ ಹೊರಟ ಈ ಹಡಗಿನಲ್ಲಿ 7,300 ಟನ್ ಆಹಾರ ವಸ್ತುಗಳಿವೆ. ಇದರಲ್ಲಿ 65% ಕೂಡ ಪರಿಹಾರ ಸಾಮಗ್ರಿಗಳಾಗಿವೆ. ಗಾಜಾದಲ್ಲಿ ಈಗ ತೀವ್ರ ಚಳಿಯ ವಾತಾವರಣ ಇದ್ದು, ಅದನ್ನ ತಡೆಯುವ ವಸ್ತ್ರಗಳು 27% ಇದೆ. 8% ವಸ್ತುಗಳು ಮಹಿಳೆಯರು ಮತ್ತು ಮಕ್ಕಳಿಗೆ ಸೇರಿದ್ದಾಗಿದೆ. ಅಬುಧಾಬಿಯಿಂದ ಹೊರಟ ಈ ಹಡಗು 2 ವಾರಗಳಲ್ಲಿ ಈಜಿಪ್ಟ್ನ ಆರಿಶ್ ಬಂದರ್ಗೆ ತಲುಪಲಿದೆ. ಆರಿಶ್ ಬಂದರ್ನಲ್ಲಿ ಯುಎಇಗೆ ಸಂಬಂಧಿಸಿದಂತಹ ಗೋಡಾನ್ ಇದ್ದು, ಹಡಗಿನಿಂದ ಆ ವಸ್ತುಗಳನ್ನ ಗೋಡಾನ್ಗೆ ಸ್ಥಳಾಂತರಿಸಲಾಗುತ್ತೆ. ಇಲ್ಲಿಂದ ಕಂಟೈನರ್ ಲಾರಿಗಳ ಮೂಲಕ ಗಾಜಾಕ್ಕೆ ತಲುಪಿಸಲಾಗುವುದು. ಸರ್ಕಾರದ ಈ ನೆರವು ಯೋಜನೆಗೆ ಸಮಾಜ ಸೇವಾ ಸಂಘಟನೆಗಳು ಕೂಡ ಕೈಜೋಡಿಸಿದವು. ಇದರ ಮೂಲಕ ಈ ಭಾರೀ ಪ್ರಮಾಣದಲ್ಲಿ ಆಹಾರ ವಸ್ತುಗಳನ್ನು ಸಂಗ್ರಹಿಸಲಾಗಿದೆ. ಗಾಜಾದಲ್ಲಿ ಕದನ ವಿರಾಮ ಒಪ್ಪಂದ ಚಾಲ್ತಿಯಲ್ಲಿದ್ದರೂ ಇಸ್ರೇಲ್ ದಾಳಿ ನಿಲ್ಲಿಸದೇ ಇರುವುದರಿಂದ ಜನರ ಬದುಕು ಕಷ್ಟಕರವಾಗಿದೆ. ಶಾಲೆಗಳು ಕುಸಿದು ಬಿದ್ದಿವೆ, ಆಸ್ಪತ್ರೆಗಳು ಧ್ವಂಸವಾಗಿವೆ. ಅಲ್ಲದೆ ಗಾಜಾದಲ್ಲಿ ಈಗ ತೀವ್ರ ಪ್ರಮಾಣದ ಚಳಿದ ವಾತಾವರಣ ಇದೆ. ಚಳಿಯನ್ನು ತಡೆದುಕೊಳ್ಳುವುದಕ್ಕೆ ಜನರಲ್ಲಿ ಪೂರಕ ವಸ್ತುಗಳಿಲ್ಲ. ಆಹಾರ ಧಾನ್ಯಗಳ ತೀವ್ರ ಕೊರತೆ ಇದೆ. ಕೃಷಿ ಚಟುವಟಿಕೆ ಸ್ಥಗಿತಗೊಂಡಿದೆ. ಅರಬ್ ರಾಷ್ಟ್ರಗಳು ಈ ಹಿನ್ನೆಲೆಯಲ್ಲಿ ಸಕ್ರಿಯವಾಗಿದ್ದು ಭಾರೀ ಪ್ರಮಾಣದಲ್ಲಿ ನೆರವನ್ನ ಕಳಿಸಿಕೊಡ್ತಲೂ ಇವೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.